ವಿದ್ಯಾವಂತ ಯುವ ಜನರು ಗುರು ಹಿರಿಯರು ಹಾಗೂ ತಂದೆ ತಾಯಿಗಳನ್ನು ಗೌರವಿಸಿ ಉತ್ತಮವಾದ ಸಂಸ್ಕಾರವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು. ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ದಾರಿಯಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ಹುಣಸೂರಿನ ದೇವರೂರಿನ ಮಾನವ ಧರ್ಮ ಪೀಠದ ಪೀಠಾಧಿಪತಿ ಧರ್ಮರತ್ನಾಕರ ಡಾಕ್ಟರ್ ಮಾದೇಶ್ ಗುರೂಜಿ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಬೆಡದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಕ್ಷೇತ್ರದಲ್ಲಿ ಆಯೋಜಿಸಿದ್ದ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮಯತಿಗಳ 335ನೇ ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿ ಗುರುರಾಯರ ಮೂರ್ತಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಲೋಕ ಕಲ್ಯಾಣಾರ್ಥವಾಗಿ ಗುರುರಾಯರ ಹೋಮ ನಡೆಸಿ ಪ್ರಾರ್ಥಿಸಿ ನೆರೆದಿದ್ದ ಭಕ್ತವೃಂದ ಹಾಗೂ ಯುವಜನರನ್ನು ಉದ್ದೇಶಿಸಿ ಮಾತನಾಡಿ ಆಶೀರ್ವಚನ ನೀಡಿದರು.
ಓಂ ಭೀಮಾತಮಗ್ರಜಾಯ ಓಂ ಸರ್ವದೇವತನುಗ್ರಹಾಯ ತಾರಾಬಲನಕ್ಷತ್ರ ಸರ್ವಪ್ರಪೀತಾಯ ಮಂಗಳಾಯ ಓಂ ಪಂಚಭೂತೇಶ್ವರಾಯ ನಮಃ. ಪುಣ್ಯಕ್ಷೇತ್ರವಾಸಾಯ ಓಂ ಹರಿಹರ ಪರಮಾತ್ಮಾಯ ನಮಃ. ಪೂಜ್ಯಾಯ ಹರಿಹರಾಯ ಸತ್ಯಧರ್ಮನ್ಯಾಯ ನೀತಿ ಪರಿಪಾಲಕ ಜಗನ್ಮಾತ ಬ್ರಹ್ಮಜ್ಞಾನವರ ಪರಿಪೂರ್ಣ ನಮಃ. ಓಂ ಶ್ರೀ ಗುರುಭ್ಯೋ ಸಮಸ್ತ ಸದ್ಗುರು ವಿಜ್ಞಾನ ತೀರ್ಥಪಾದ ಶಿರಸಾಷ್ಟಾಂಗ ನಮಸ್ಕಾರ ನಮಃ. ಅಗ್ನಿದೇವ ಯಜ್ಞೇಶ್ವರ ಯಜ್ಞಾವಿಭಾಗ ಓಂ ಗುರು ರಾಘವೇಂದ್ರ ಪಾದೋಕ್ತ ಯಜ್ಞಾವಿಭೂತಾಯ ನಮಃ. ಓಂ ಅಗ್ನಿಯೇ ಸ್ವಾಹ. ಓಂ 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 ಶ್ರೀ ಗುರು ರಾಘವೇಂದ್ರಾಯ ನಮಃ ಸ್ವಾಹ. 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 ಓಂ ಶ್ರೀ ಗುರು ರಾಘವೇಂದ್ರ.
ಶಾಂತಿ. ಗುರುಭ್ಯೋ ನಮಃ. ಗುರುಪೂರ್ಣಿಮಂ ಗುರುಮಂಗಳಂ ಗುರುರಕ್ಷಂ ರಾಘವೇಂದ್ರಾರಾಧನ ಪೂಜಶ್ಯಂ ನಮಸ್ತು. ಓಂ ನಮಃ ಶಾಂತಿ. ಕಲ್ಯಾಣ ಜಗತ್ ಕಲ್ಯಾಣ ಚಿಂತವ ನಮಸ್ತು. ಓಂ ಶ್ರೀ ಬೆಡದಳ್ಳಿ ಸುಕ್ಷೇತ್ರ ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರ ಪರಿಪಾಲಕಂ ಶ್ರೀ ರಾಘವೇಂದ್ರ ಸ್ವಾಮಿ ಪಾದಾಯ ನಮಸ್ತು. ಓಂ ನಮಃ ಶಾಂತಿ. ಓಂ ಅಗ್ನಿದೇವ ಯಜ್ಞೇಶ್ವರ ಯಜ್ಞಾವಿರ್ವಾಗ ಶ್ರೀ ರಾಘವೇಂದ್ರ ಸ್ವಾಮಿ ಪಾದಾಯ ನಮಃ. ಓಂ ಶ್ರೀ ಕರುಣಾಕವಚ ಇಂದ್ರಿಯಂ ದೇವತಾಭ್ಯೋ ನಮಸ್ತೆ ರಾಘವೇಂದ್ರಾಯ ನಮಃ. ಪೂರ್ಣಾವತಿಂ ಸ್ವಾಧಿಷ್ಠಾನಾಯ ಅಗ್ನಿದೇವ ಯಜ್ಞೇಶ್ವರ ಪಾದಾಯ ನಮಃ ಸ್ವಾಹ. ಓಂ ಶಾಂತಿ.
ಎಲ್ಲರೂ ಅಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರೂ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರೂ ಮನ್ಸಾರ.